Hi friends, welcome to Kavitha Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ತುಂಬ ಪಾತ್ರೆ ಇದ್ರೂ ನಿಮ್ಮ ಕೈಗಳಿಗೆ ಚಳಿ ಆಗ್ದಿರಾನೆ ನೀವು ಯಾವ ರೀತಿ ಸುಲಭವಾಗಿ ಪಾತ್ರೆನ ಉಜ್ಬೋದು, ಮತ್ತೆ ನೋಡಿ ತುಂಬಾನೇ ಬೇಗ ಯಾವ ರೀತಿ ಉಜ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದ್ರ ಜೊತೆಯಲ್ಲಿ ಕೆಲವೊಂದು ಟಿಪ್ಸ್ನ ತಂದಿದ್ದೀನಿ. ಅದ್ರಲ್ಲಿ ಮೊದಲನೇದಾಗಿ ಒಂದು ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ಇಲ್ಲಿ ನೋಡಿ, ಇದು ನಾವು ಮಿಕ್ಸಿ ಜಾರ್ ಇದೆ ಅಲ್ಲ, ಅದು ಒಳಗಡೆ ಅದು ಟೈಟ್ ಆಗಿಬಿಡ್ತಿರುತ್ತೆ, ಒಂದೊಂದ್ಸಲ ಸರಿಯಾಗಿ ತಿರ್ಗೋದೇ ಇಲ್ಲ. ಅದು ಸರಿಯಾಗಿ ತಿರುಗದೆ ಇದ್ದಾಗ ನೀವೇನ್ ಮಾಡ್ಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನಟ್ಟಿರುತ್ತಲ್ಲ, ಅಲ್ಲಿ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ ನೋಡಿ. ಕೊಬ್ಬರಿ ಎಣ್ಣೆನ ಹಾಕ್ಬಿಟ್ಟು ಈ ರೀತಿ ಚೆನ್ನಾಗಿ ತಿರುಗಿಸೋಣ. ಈ ತಿರುಗಿಸ್ತಾ ಇದ್ರೆ ಸ್ವಲ್ಪ ಲೂಸ್ ಆಗುತ್ತೆ. ಅದಾದ್ಮೇಲೆ ಇನ್ನೂ ಚೆನ್ನಾಗಿ ಫ್ರೀ ಆಗ್ಬೇಕಂದ್ರೆ, ಅದು ಲೂಸ್ ಆಗ್ಬೇಕಂದ್ರೆ ನೋಡಿ ಹಿಂದೆ ಇರುತ್ತಲ್ಲ, ಹಿಂದೆನೂ ಅಷ್ಟೇ ಸ್ವಲ್ಪ ವ್ಯಾಸ್ಲೈನ್ನ ನೀವು ಸುತ್ತಲೂ ಹಚ್ಬಿಡಿ. ಸ್ವಲ್ಪ ವ್ಯಾಸ್ಲೈನ್ ಚೆನ್ನಾಗಿ ಎತ್ಕೊಂಡು ಸ್ವಲ್ಪ ಸುತ್ತಲೂ ಎಲ್ಲ ಕಡೆನೂ ವ್ಯಾಸ್ಲೈನ್ನ ನೀವು ಹಚ್ಬೇಕಾಗತ್ತೆ ಫ್ರೆಂಡ್ಸ್. ಹಚ್ಚಿದಾದ್ಮೇಲೆ ನೋಡಿ ಇದನ್ನ ಗ್ಯಾಸ್ ಸ್ಟವ್ ಮೇಲೆ ಇಟ್ಬಿಟ್ಟು ಸ್ವಲ್ಪ ಹೊತ್ತು ನೋಡಿ ಈ ರೀತಿ ಬಿಸಿ ಮಾಡ್ಕೊಂಬಿಡಿ. ಸ್ವಲ್ಪ ಹೊತ್ತು ಈ ರೀತಿ ಬಿಸಿ ಮಾಡೋದ್ರಿಂದ ಅದು ತುಂಬಾನೇ ಫ್ರೀ ಆಗ್ಬಿಡುತ್ತೆ. ಅದು ತುಂಬಾ ಟೈಟ್ ಆಗಿರೋ ಸಹ ಅಷ್ಟೇ ಫ್ರೀ ಆಗ್ಬಿಡುತ್ತೆ. ಒಂದ್ಸಲ ಇದನ್ನ ಟ್ರೈ ಮಾಡಿ ನೋಡಿ. ನೋಡಿ, ಎಮರ್ಜೆನ್ಸಿಗೆ ಯಾವಾಗಾದ್ರೂ ನೀವು ಇದನ್ನ ತುಂಬಾ ಟೈಟ್ ಆದಾಗ ಈ ರೀತಿ ಮಾಡೋದ್ರಿಂದ ತುಂಬಾ ಸುಲಭವಾಗಿ ಮತ್ತೆ ಅದು ವರ್ಕ್ ಆಗುತ್ತೆ. ಅದೇ ತರ ನೋಡಿ ಅದ್ರ ಜೊತೆಯಲ್ಲಿ ನೆಕ್ಸ್ಟ್ ಟಿಪ್ಸ್ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದೀನಿ. ಇಲ್ಲಿ ನಾನು ಬಿಸಿ ಬಿಸಿ ನೀರ್ ತಗೊಂಡಿದ್ದೀನಿ. ಬಿಸಿ ನೀರಲ್ಲಿ ನೋಡಿ ಸೋಪ್ ಇರುತ್ತಲ್ವಾ, ಸೋಪಲ್ಲಿ ಸೈಡಲ್ಲೆಲ್ಲ ಮೆಲ್ಟ್ ಆಗ್ಬಿಟ್ಟಿರುತ್ತೆ ನಾವು ಪಾತ್ರೆ ಉಜ್ಜುವಾಗ. ಆ ಒಂದು ಲಿಕ್ವಿಡ್ನ, ಇಲ್ಲಾಂದ್ರೆ ನೀವು ಸೋಪ್ನ ತುರಿದ್ಬಿಟ್ಟಾದ್ರೂ ತಗೊಬೋದು. ನೋಡಿ, ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಮಾತ್ರ ನಾನು ತಗೊಳ್ತಾ ಇದೀನಿ. ಇದು ಬಿಸಿ ನೀರಲ್ಲಿ ನೀವು ಲಿಕ್ವಿಡ್ ಆದ್ರೂ ಹಾಕಿ, ಇಲ್ಲಾಂದ್ರೆ ಈ ತರ ಸೋಪ್ ಆದ್ರೂ ಹಾಕಿ, ನೀವು ಬಿಸಿ ನೀರಲ್ಲಿ ಹಾಕಿ ತೊಳೆಯೋದ್ರಿಂದ ತುಂಬಾ ಬೇಗ ಕ್ಲೀನ್ ಆಗೋಗುತ್ತೆ ಪಾತ್ರೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಲಿಕ್ವಿಡ್ ಆಗ್ಬೋದು ಅಥವಾ ಈ ರೀತಿ ಸೋಪ್ ಆಗ್ಬೋದು, ಹಾಕ್ಬಿಟ್ಟು ನೀವು ಎಷ್ಟೇ ಪಾತ್ರೆ ಇದ್ರು ನೋಡಿ ಸ್ವಲ್ಪ ಸ್ವಲ್ಪ ನೀವು ತಗೊಂಡ್ಬಿಟ್ಟು ಸ್ವಲ್ಪ ಹಾಕೊಂಡ್ರು ಸಾಕು. ಒಂದ್ಸಲ ನೀವು ಒಂದ್ ಬಟ್ಲಲ್ಲಿ ಮಾಡ್ಕೊಂಡ್ರೆ ಪೂರ್ತಿ ಪಾತ್ರೆನ ನೀವು ಒಂದು ಸ್ಪೂನ್ ಸೋಪ್ ಯೂಸ್ ಮಾಡಿದ್ರು ಎಷ್ಟು ಪಾತ್ರೆಗಳಿದ್ರು ತುಂಬಾ ಚೆನ್ನಾಗಿ ತೊಳ್ದ್ಬಿಡ್ಬೋದು. ನೋಡಿ, ಅದಾದ್ಮೇಲೆ ಈ ರೀತಿ ತೊಳೆದ್ಬಿಟ್ಟು ಎಲ್ಲ ಪಾತ್ರೆನ ಇಟ್ರೆ ಸಾಕು, ತುಂಬಾ ಚೆನ್ನಾಗಿ ಶೈನಿಂಗ್ ಹೊಡಿತಾ ಇರುತ್ತೆ. ನೀವು ಬೇಗ ಪಾತ್ರೆಗಳು ಕ್ಲೀನ್ ಆಗ್ಬೇಕಂದ್ರೆ ಅದ್ರ ಮೇಲೆ ಇರೋ ಜಿಡ್ಡಾಂಶ ಆಗ್ಬೋದು, ಕೊಳೆ ಆಗ್ಬೋದು, ಎಲ್ಲ ಹೋಗ್ಬೇಕಂದ್ರೆ ಈ ರೀತಿ ಬಿಸಿನೀರಲ್ಲಿ ನೀವು ಸೋಪು ಅಥವಾ ಲಿಕ್ವಿಡ್ನ ಹಾಕ್ಬಿಟ್ಟು ತೊಳೆದ್ರೆ ತುಂಬಾ ಬೇಗನೆ ಕ್ಲೀನ್ ಆಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ, ಪೂರ್ತಿ ಶೈನಿಂಗ್ ಹೊಡಿತಾ ಇದೆ. ಈ ರೀತಿ ನೀವು ಎಷ್ಟೇ ಪಾತ್ರೆ ಇದ್ರೂ ತುಂಬಾ ಸುಲಭವಾಗಿ ಕ್ಲೀನ್ ಮಾಡ್ಕೋಬಹುದು. ಅದೇ ತರ ನೋಡಿ ನೆಕ್ಸ್ಟ್ ಟಿಪ್ಸ್ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದೀನಿ. ನೋಡಿ, ಲಟ್ಟಣಿಗೆಗೆ ಒಂದು ನಾರ್ನ ಹಾಕೊಂಡಿದ್ದೀನಿ. ನಾರ್ನ ನೋಡಿ ರಬ್ಬರ್ ಹಾಕ್ಬಿಟ್ಟು ಹಾಕೊಂಡಿದ್ದೀನಿ. ಇದನ್ನ ಹಾಕ್ಬಿಟ್ಟು ನೋಡಿ ಈ ರೀತಿ ಒಂದು ಬಾಟಲ್ಸ್ ಆಗ್ಬೋದು ಅಥವಾ ಫ್ಲಾಸ್ಕ್ ಆಗ್ಬೋದು ಅಥವಾ ಗಾಜಿನ ಬಾಟಲ್ಸ್ ಆಗ್ಬೋದು, ಏನೇ ಇದ್ರೂ ತೊಳೆಯೋದಕ್ಕೆ ಒಳಗಡೆ ಎಲ್ಲ ತುಂಬಾ ಕ್ಲೀನ್ ಮಾಡೋದಕ್ಕೆ ತುಂಬಾನೇ ಯೂಸ್ ಆಗುತ್ತೆ ನಿಮ್ಗೆ. ಒಳಗಡೆ ಎಲ್ಲ ಕೈ ಇಡೋದಕ್ಕಾಗೋದಿಲ್ಲ. ಇದಕ್ಕೇನಾದ್ರೂ ನೀವು ಈ ತರ ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ನೀವೇನಾದ್ರೂ ಕ್ಲೀನ್ ಮಾಡಿದ್ದೆ ಆದ್ರೆ ಎಷ್ಟೇ ಗಲೀಜಿದ್ರು ಒಳಗಡೆ ನೀವು ತುಂಬಾ ಸುಲಭವಾಗಿ ಕ್ಲೀನ್ ಮಾಡ್ಕೋಬಹುದು ಫ್ರೆಂಡ್ಸ್. ಯಾಕಂದ್ರೆ ಒಳಗಡೆ ನಾವು ನಾರ್ ಹಾಕಿ ಕೈಯಲ್ಲಿ ತೊಳೆಯಕ್ಕಾಗಲ್ಲ, ಮತ್ತೆ ಬ್ರಷ್ ಅಲ್ಲೂ ಅಷ್ಟೊಂದು ನೀಟಾಗಿ ಕ್ಲೀನ್ ಮಾಡೋಕ್ಕಾಗಲ್ಲ. ಆ ಥರ ಇದ್ದಾಗ ನೋಡಿ ಈ ರೀತಿ ಅದರಲ್ಲಿ ನಾರ್ ಹಾಕ್ಬಿಟ್ಟು ನೀವು ಮತ್ತೆ ಕ್ಲೀನ್ ಮಾಡಿದ್ದಾದ್ರೆ ತುಂಬಾ ಸುಲಭವಾಗಿ ಕ್ಲೀನ್ ಮಾಡ್ಕೋಬಹುದು, ತುಂಬಾ ನೀಟಾಗೂ ಕ್ಲೀನ್ ಆಗುತ್ತೆ. ಒಂದ್ಸಲ ಇದನ್ನ ಟ್ರೈ ಮಾಡಿ ನೋಡಿ.
ಅದೇ ತರ ನೋಡಿ ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ ಗ್ಲೌಸ್ ತಗೊಂಡಿದ್ದೀನಿ, ಗ್ಲೌಸ್ನ ಹಾಕೊಂಬಿಡಿ, ಇಲ್ಲಾಂದ್ರೆ ನೀವು ಸಾಕ್ಸ್ ಆದ್ರೂ ಹಾಕೊಬೋದು. ನಾನಿಲ್ಲಿ ಗ್ಲೌಸ್ ಯೂಸ್ ಮಾಡ್ತಾ ಇದ್ದೀನಿ. ಗ್ಲೌಸ್ ಇದ್ದಿದ್ದಕ್ಕೆ ನಾನು ಒಂದ್ ಕೈ ಮಾತ್ರ ಗ್ಲೌಸ್ ಸಿಕ್ಕಿದ್ದಕ್ಕೆ ಒಂದ್ ಕೈ ಮಾತ್ರ ತೋರಿಸಿದ್ದೀನಿ. ನೀವು ಎರಡು ಕೈಗೆ ನೀವು ಈ ರೀತಿ ಹಾಕೊಬೇಕಾಗತ್ತೆ. ನೋಡಿ ಗ್ಲೌಸ್ ಹಾಕ್ಬಿಟ್ಟು ಇದ್ರ ಮೇಲೆ ನೀವು ಕವರ್ನ ಹಾಕೊಬೇಕಾಗತ್ತೆ. ಹಾಕ್ಬಿಟ್ಟು ಟೈಟ್ ಆಗಿ ಮೇಲೆ ಇದನ್ನ ಕಟ್ಕೊಂಬಿಡಿ, ಇಲ್ಲ ಅದನ್ನ ಸುತ್ತಬಿಟ್ಟು ಒಳಗಡೆ ಸೇರ್ಸ್ಕೊಂಬಿಡಿ, ಮತ್ತೆ ಬಂದ್ಬಿಡೋದಿಲ್ಲ ಅದು. ಸ್ವಲ್ಪ ಮುಂದೆ ಲೂಸ್ ಬಿಟ್ಬಿಟ್ಟು ನೀವು ಆ ರೀತಿ ಕಟ್ಕೊಬೇಕಾಗತ್ತೆ. ನೋಡಿ ಪೂರ್ತಿ ಕೈಗೆ ಈ ರೀತಿ ನಾನು ತೋರಿಸಿದ್ದೀನಲ್ಲ, ಇದೇ ತರ ನೀವು ಸುತ್ಕೊಬೇಕಾಗತ್ತೆ. ಎರಡೂ ಕೈಗೆ ನೀವು ಹಾಕೊಳ್ಳಿ, ನಾನು ಒಂದು ಮಾತ್ರ ತೋರಿಸಿದ್ದೀನಿ. ಈ ರೀತಿ ನೀವು ಮಾಡಿ ಏನಾದರೂ ಪಾತ್ರೆ ಉಜ್ಜಿದ್ದಾಗಿದ್ರೆ ಫ್ರೆಂಡ್ಸ್ ನಿಮ್ಗೆ ತುಂಬಾನೇ ಚಳಿನೂ ಆಗಲ್ಲ. ಈಗ ಚಳಿಗಾಲದಲ್ಲಿ ನೀವು ಪಾತ್ರೆ ಉಜ್ಬೇಕಂದ್ರೆ ತುಂಬಾ ಇದಾಗತ್ತೆ. ಕೆಲವ್ರಿಗೆ ಸೋಪ್ ಎಲ್ಲ ಮುಟ್ರೆ ಆಗಲ್ಲ ಅನ್ನೋ ಸಹ ನೀವು ಈ ರೀತಿ ಮಾಡ್ಕೊಬೋದು. ನೋಡಿ ಈ ರೀತಿ ಮಾಡ್ಕೊಂಬಿಟ್ಟು ನೋಡಿ ಯಾವ ರೀತಿ ಉಜ್ಜೋದಂತಾನು ತೋರಿಸ್ಕೊಡ್ತಾ ಇದೀನಿ. ಈ ತರ ನಾರ್ ತಗೊಂಡು ನಾವು ಉಜ್ಜಿದ್ರು ಅಷ್ಟೇ ಕೈ ಒಂಚೂರು ತೇವ ಆಗೋದಿಲ್ಲ. ಮತ್ತೆ ಗ್ಲೌಸು ಅಷ್ಟೇ, ಗ್ಲೌಸ್ ಹಾಕೋದ್ರಿಂದ ನಿಮ್ಗೆ ಥಂಡಿ ಅನ್ಸೋದಿಲ್ಲ, ತುಂಬಾನೇ ಬೆಚ್ಚಗಿರುತ್ತೆ. ನೀವು ಯಾವ ಗ್ಲೌಸ್ ಬೇಕಾದ್ರೂ ಹಾಕೊಬೋದು. ನಾನು ಇದನ್ನ ಸಾಕ್ಸ್ ಹಾಕೊಂಡ್ರು ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ಯಾವ್ದಾದ್ರು ಹಳೆ ಸಾಕ್ಸ್ ಇದ್ರು ಅದನ್ನ ಸಹ ನೀವು ಈ ರೀತಿ ಬಳಸ್ಬೋದು. ನೋಡಿ ನೀವೇ ನೋಡ್ಬೋದು, ಕವರ್ ಮೇಲೆ ಹಾಕಿರೋದ್ರಿಂದ ಒಂಚೂರು ನೀರ್ ಒಳಗಡೆ ಹೋಗೋದಿಲ್ಲ, ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ತರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ಇಷ್ಟ ಆಗಿದ್ರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್.